ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದತ್ತ ಇನ್ನಿಲ್ಲ ಅನ್ನೋ ಸತ್ಯ ನಿಜನ ಸುಳ್ಳ? ದತ್ತ ವಾಪಸ್ ಬಂದ್ರ ಇಲ್ವಾ? ಕೊನೆಗೂ ದತ್ತನ ಇರುವಿಕೆ ನಿಜನಾ ಅಥವಾ ದತ್ತ ನಿಜವಾಗ್ಲೂ ಸತ್ತು ಹೋಗ್ಬಿಟ್ರ? ಇದೆಲ್ಲದಕ್ಕೂ ಉತ್ತರ ಸಿಗಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋ ಇಲ್ಲಿ ಶರು ನಿಜವಾಗ್ಲೂ ಕೂಡ ತಮ್ಮ ಅನ್ನೋದನ್ನ ಕೂಡ ನೋಡ್ದೆ ದತ್ತನ ಕತೆ ಮುಗಿಸ್ಬೇಕು ಅಂತ ಮುಹೂರ್ತ ಫಿಕ್ಸ್ ಮಾಡಿದಾಳೆ. ಅದೇ ಕಾರಣಕ್ಕೋಸ್ಕರನೇ ಕರೀಮ್ಗೆ ಕೋಟಿ ಕೋಟಿ ದುಡ್ಡನ್ನ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಕರೀಮ್ಗೆ ಕೋಟಿ ಕೋಟಿ ದುಡ್ಡನ್ನು ಕೂಡ ಕೊಟ್ಟಿದ್ದಾರೆ. ತಾನು ಹೇಳಿರೋ ಟೈಮ್ಗೆ ಕರೆಕ್ಟಾಗಿ ದತ್ತನ ಕತೆ ಮುಗಿಬೇಕು, ಅವನನ್ನು ಇಲ್ಲಿಂದ ಕಳಿಸೋದು ನನ್ನ ಜವಾಬ್ದಾರಿ, ಅಲ್ಲಿ ನೀನು ಸರಿಯಾಗಿ ಟ್ರ್ಯಾಕ್ ಮಾಡಬೇಕಾಗತ್ತೆ, ಅವನ್ನ ಟ್ರ್ಯಾಕ್ ಮಾಡಿ ಟ್ರ್ಯಾಪ್ ಮಾಡಿ ತದನಂತರ ಅವನ ಕಥೆಯನ್ನು ಮುಗಿಸ್ಬೇಕಾಗತ್ತೆ ಅಂತ ಕರೀಮ್ಗೆ ಡೀಲ್ ಕೊಟ್ಟಿದ್ದಾರೆ ಶರು. ಕರೀಮ್ ಕೂಡ ಸಖತ್ತಾಗಿ ಆ ಒಂದು ಡೀಲನ್ನು ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ದತ್ತ ಮನೆಯಿಂದ ಹೋಗಬೇಕು. ಬಟ್ ದತ್ತ ಮನೆಯಿಂದ ಹೋಗ್ತಿದ್ದಾರೆ ಯಾಕಂದರೆ ತನ್ನ ಹೆಂಡತಿ ಬಣ್ಣವನ್ನು ರಿವೀಲ್ ಮಾಡಿದಂಥ ಕರೀಮ್ ಯಾರು, ಕರೀಮ್ಗೆ ಆ ವಿಷಯ ಹೇಗೆ ಗೊತ್ತಿತ್ತು, ಅವನ ಹಿಂದೆ ನಿಂತಿರ್ತಕ್ಕಂಥದ್ದು ಯಾರು, ಅವನ ಹಿಂದೆ ಯಾರ ಕೈವಾಡ ಇದೆ, ಇದೆಲ್ಲವನ್ನ ಕೂಡ ದತ್ತ ತಿಳ್ಕೊಬೇಕಾಗಿದೆ. ಹೆಂಡತಿಗೂ ಕೂಡ ಅದನ್ನೇ ಹೇಳಿದ್ರು ಅವರು ಮೊದಲು ಕೂಡ, ನಾನು ನಿನ್ನ ಬಣ್ಣದ ಸತ್ಯವನ್ನ ರಿವೀಲ್ ಮಾಡಿದ ವ್ಯಕ್ತಿಯ ಬಗ್ಗೆ ತಿಳ್ಕೊಬೇಕಾಗಿದೆ, ಆ ನಂತರನೇ ರೌಡಿಸಮ್ ಬಿಡ್ತೀನಿ ಅಂತ. ಯಾಕಂದ್ರೆ ದೃಷ್ಟಿ ರೌಡಿಸಮನ್ನ ಬಿಡಿ ಅಂತ ದತ್ತನನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಬಟ್ ಆ ಒಂದು ಕೆಲಸ ಮುಗಿದ ನಂತರ ರೌಡಿಸಮ್ ಬಿಡ್ತೀನಿ ಅಂತ ಹೇಳಿದ ದತ್ತು ಹೆಂಡತಿಗೆ ಹೇಳಿದೆ ಕೇಳಿದೆ ರಾತ್ರಿ ರಾತ್ರಿ ಮನೆಯಿಂದ ಹೋಗ್ಬಿಡ್ತಾರೆ. ಬಟ್ ಗಂಡ ಕಾಣಿಸ್ತಾ ಇದ್ದಾಗ ನಿಜವಾಗ್ಲೂ ಪ್ಯಾನಿಕ್ ಆಗ್ತಾಳೆ ದೃಷ್ಟಿ. ಎಲ್ರಿಗೂ ವಿಷಯ ಗೊತ್ತಾಗುತ್ತೆ, ಎಲ್ಲ ಕಡೆ ಹುಡುಕ್ತಾರೆ. ಖಂಡಿತವಾಗ್ಲೂ ಬಜರಂಗಿ ಸೈಲೆಂಟ್ಗೂ ಕೂಡ ದತ್ತನ ಸುಳಿವು ಸಿಗೋದಿಲ್ಲ. ದತ್ತ ಎಲ್ಲಿ ಹೋಗಿರ್ಬೋದು? ಅವರ ಫೇವ್ರೇಟ್ ಕಾರನ್ನು ತಗೊಂಡು ಹೋಗ್ಬೇಕಿತ್ತು ಅವರು. ಅವರ ಫೇವ್ರೇಟ್ ಜಾಗಕ್ಕೆ ಹೋಗಿದ್ರೆ ಅದನ್ನು ಕೂಡ ತಗೊಂಡು ಹೋಗಿಲ್ಲ ಅಂದರೆ ಎಲ್ಲಿ ಹೋಗಿರ್ಬೋದು ಅಂತ ಹೇಳಿ ಎಲ್ಲರೂ ಕೂಡ ಆತಂಕಕ್ಕೀಡಾಗ್ತಿದ್ದಾರೆ. ಬಟ್ ಇದೆಲ್ಲದರ ನಡುವೆ ಇಲ್ಲಿ ಶರುಗೆ ಒಂದು ಮೆಸೇಜ್ ಬರುತ್ತೆ ಕರೀಮಿಂದ, ಇಲ್ಲಿ ದತ್ತನ ಕತೆ ಮುಗ್ದಿದೆ ಅಂತ, ಆ ಒಂದು ಬಿಗ್ ಡೇ ಬಂದೇ ಬಿಡ್ತು ಅಂತ ಹೇಳಿ ತುಂಬಾನೇ ಖುಷಿಯಿಂದ ಸಂಭ್ರಮಿಸ್ತಾಳೆ ಶರು. ಆದರೆ ಮನೆಯವ್ರು ಎಲ್ಲರೂ ಮುಂದೆ ನಾಟಕ ಮಾಡ್ತಾ ಬಂದಿದ್ದೆ, ನನ್ನ ತಮ್ಮ ಹೋಗ್ಬಿಟ್ಟ, ಅವ್ನಿಗೆ ಕಾರ್ ಆಕ್ಸಿಡೆಂಟ್ ಆಗಿದೆ, ನನಗೆ ಈಗ ತಾನೇ ವಿಷಯ ಬಂತು, ನಜ್ಜಿ ಗುಜ್ಜಿಕಾಯಿ ಆಗಿದೆ, ಅವನು ಬದುಕಿಯೇ ಇಲ್ಲ, ಅವನ ಒಂದು ಬಾಡಿಗೋಸ್ಕರ ಹುಡುಕ್ತಿದ್ದಾರೆ, ಅಯ್ಯೋ ನನ್ನ ತಮ್ಮ ನನ್ ಬಿಟ್ಟು ಹೋಗ್ಬಿಟ್ನಲ್ಲಪ್ಪ ಅಂತ ಹೇಳಿ ದುಃಖಿತಳಾಗಿ ಡ್ರಾಮಾ ಮಾಡ್ತಿದ್ದಾಳೆ. ನಿಜವಾಗ್ಲೂ ನೇತ್ರ ಹೇಮಾಗೂ ಕೂಡ ತುಂಬಾನೇ ಸಂಕಟ ಆಗ್ಬಿಡುತ್ತೆ ದತ್ತ ಸತ್ತು ಹೋಗಿದ್ದು. ಬಟ್ ಇದನ್ನ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ದೃಷ್ಟಿಗೆ, ಇದನ್ನ ನಂಬ್ಲಿಕ್ಕೆ ಆಗ್ತಿಲ್ಲ, ನಾನು ನಂಬೋದಿಲ್ಲ ನನ್ನ ಗಂಡ ನನ್ನ ಬಿಟ್ಟು ಹೋಗಿದ್ದಾರೆ ಅಂತ ಅಂತ ಹೇಳಿದಾಗ ಟಿವಿಯಲ್ಲೂ ಕೂಡ ಅದು ಪ್ರಸಾರ ಆಗೋದನ್ನ ಶರು ತೋರಿಸ್ತಾಳೆ. ಟಿವಿಯಲ್ಲೂ ಕೂಡ ಬಳ್ಳಾರಿಯ ದೊರೆದು ಡಾನ್ ದತ್ತಾಬಾಯಿ ಇನ್ನಿಲ್ಲ ಅಂತಾನೆ ಪ್ರಸಾರ ಆಗ್ತದೆ, ಕಾರ್ ನಜ್ಜುಗುಜ್ಜಿಕಾಯಿ ಆಗಿದೆ ಅಂತ ಕೂಡ ತೋರಿಸ್ತಿದ್ದಾರೆ. ಬಟ್ ಇಲ್ಲಿ ದೃಷ್ಟಿ ಮಾತ್ರ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಾನು ಇದನ್ನ ನಂಬೋದಿಲ್ಲ, ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಹೇಗೆ ಸಾಧ್ಯ, ಅವ್ರು ಸತ್ರು ಬದುಕಿದ್ರು ಜೊತೆಯಾಗೆ ಇರೋಣ, ಜೊತೆಯಾಗೆ ಸಾಯೋಣ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾನು ಇದನ್ನ ನಂಬೋದಿಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿ ಕಣ್ಣೀರು ಹಾಕ್ತಿದ್ದಾಳೆ. ಬಟ್ ಇದನ್ನ ನಂಬೋದಿಲ್ಲ ಅಂತ ಹೇಳಿದಾಗ ನನ್ನ ನಂಬಿದ್ರು ಬಿಟ್ರು ನನ್ನ ತಮ್ಮ ತೀರು ಹೋಗಿದ್ದಾನೆ ಅಂತ ಹೇಳಿ ಶರು ಅಳ್ತಿದ್ದಾಳೆ. ಅಷ್ಟರಲ್ಲಿ ತಂದೆ ಕೂಡ ಬಂದು ಸಮಾಧಾನ ಮಾಡ್ತಾರೆ. ತಂದೆಗೂ ತುಂಬಾ ನೋವಾಗುತ್ತೆ ದೃಷ್ಟಿ ತಂದೆಗೆ. ಬಟ್ ದೃಷ್ಟಿ ಅಂತೂ ತುಂಬಾ ಕಾನ್ಫಿಡೆಂಟ್ ಅಲ್ಲಿದ್ದಾಳೆ, ಖಂಡಿತ ದತ್ತ ಬಂದೇ ಬರ್ತಾರೆ ನನ್ನ ದೊರೆ ಅಂತ. ಬಟ್ ಒಂದು ಕ್ಷಣ ಡೌಟ್ ಬರುತ್ತೆ, ಶರು ಮಾಡಿರ್ಬೋದಾ ಅಂತ ಪ್ರಶ್ನೆ ಮಾಡಿದಾಗ ಅವಳು ನಾನು ಮಾಡೇ ಇಲ್ಲ, ಬಟ್ ಬೇರೆಯವ್ರು ಯಾರೋ ಮುಗಿಸ್ಬಿಟ್ರಲ್ಲ, ನಾನು ಅವನ ಕತೆ ಮುಗಿಸ್ಬೇಕಿತ್ತು ಅಂದಾಗ ಕಪಾಳಕ್ಕೂ ಕೂಡ ಬಾರಿಸ್ತಾಳೆ ದೃಷ್ಟಿ. ಮರುದಿನ ದತ್ತ ಫೋಟೋಗೆ ಹಾರ ಹಾಕ್ಲಿಕ್ಕೆ ಅಂತ ಶರು ಮತ್ತೆ ಹೇಮಾ ಮುಂದಾದಾಗ ಖಡಕ್ಕಾಗಿ ಅವರಿಬ್ರಿಗೂ ಎಚ್ಚರಿಕೆ ಕೊಟ್ಟು ಮುಗ್ಸೋಕೆ ಮುಂದಾಗ್ಬಿಡ್ತಾಳೆ ದೃಷ್ಟಿ. ನನ್ನ ಗಂಡಂಗೆ ಯಾರಾದ್ರೂ ಹಾರ ಹಾಕಿದ್ರೆ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ. ತದನಂತರ ಇಲ್ಲಿ ಪಟ್ಟಾಭಿಷೇಕ ಮಾಡಿಸ್ಕೋಬೇಕು ಅಂತ ಶರು ತುಂಬಾನೇ ಹವಣಿಸ್ತಿದ್ದಾಳೆ. Because ದತ್ತ ಇನ್ನಿಲ್ಲ, ದತ್ತನ್ ಜಾಗಕ್ಕೆ ಇನ್ಯಾರು, ನಾನೇ ಅಲ್ವಾ ಅದಕ್ಕೆ ವಾರಸ್ದಾರಳು ಅಂತ ಹೇಳಿ ತುಂಬ ಖುಷಿಯಿಂದ ಬೀಗ್ತಿದ್ರೆ ಇಲ್ಲಿ ದೃಷ್ಟಿ ಅದಕ್ಕೇನಾದ್ರೂ ಅಡ್ಡಿ ಆಗಬಹುದು ಅಂತ ಹೇಮಾ ಹೇಳಿದಾಗ ಅದು ಹೇಗಾಗತ್ತೆ, ವಿಧವೆ ಆಗಿದ್ದಾಳೆ, ಗಂಡನ ದುಃಖದಲ್ಲೇ ಬಿದ್ದಿರ್ತಾಳೆ, ಅಮ್ಮ ಅಂತೂ ಆಶ್ರಮದಿಂದ ಬರೋದೇ ಇಲ್ಲ, ಬಂದ್ರು ಮಗ ಸತ್ತೋಗಿದ್ದಾನೆ ಅನ್ನೋ ದುಃಖದಲ್ಲೇ ಇರ್ತಾಳೆ, ಇನ್ನು ನನ್ನನ್ನು ಪ್ರಶ್ನೆ ಮಾಡೋಕ್ಕಾಗತ್ತಾ, ಇನ್ಯಾರು ನನ್ನ ಗಂಡ ಮಗ ಅವ್ರ ಕತೆ ಬಿಡು, ಇನ್ನು ನೀವೇನು ಪ್ರಶ್ನೆ ಮಾಡೋದಿಲ್ವಲ್ಲ ಅಂತ ಹೇಳಿ ಸೈಲೆಂಟ್ ಮತ್ತೆ ಬಜರಂಗಿ ನಾನು ಹೇಳ್ದಾಗ ಕೇಳ್ಕೊಂಡು ಬಿದ್ದಿದ್ರೆ ನನ್ನ ಜೊತೆ ಇರ್ತಾರೆ, ಇಲ್ಲ ಅವ್ರನ್ನೂ ಕೂಡ ಮನೆಯಿಂದ ಓಡಿಸ್ತೀನಿ ಅಂತ ಹೇಳಿ ಶರು ಹೇಳ್ತಾರೆ. ಆದ್ರೆ ಇಲ್ಲಿ ದೃಷ್ಟಿ ಮತ್ತೆ ಕಿಶೋರ್ ಇಬ್ರು ಕೂಡ ಸೇರ್ಕೊಂಡಿದ್ದ ಬಜರಂಗಿ ಸೈಲೆಂಟ್ಗೆ ಶರುವಿನ ಮುಖವಾಡ ಏನು ಅನ್ನೋದನ್ನ ಬಟಾಬೈಲ್ ಮಾಡ್ತಾರೆ. ಕೆಂಡಾಮಂಡಲಾದ ಬಜರಂಗಿ ಶರು ಕಥೆಯನ್ನ ಮುಗಿಸೇ ತೀರ್ತೀನಿ ಅಂದಾಗ ದಯವಿಟ್ಟು ಅದೆಲ್ಲ ಬೇಡ ಅಂತ ಹೇಳಿ ದೃಷ್ಟಿ ತಡೆದು ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ ಹೇಳಿದಾಗ ಸಾಕ್ಷಿ ಎಲ್ಲವನ್ನ ಕೂಡ ಬಜರಂಗಿ ಮತ್ತೆ ಸೈಲೆಂಟ್ ಇಬ್ರು ಕೂಡ ಸೇರ್ಕೊಂಡು ಕಲೆ ಹಾಕ್ತಾರೆ. ಜೊತೆಗೆ ಇಲ್ಲಿ ಆಕ್ಸಿಡೆಂಟ್ ಹೇಗಾಯ್ತು, ದತ್ತನನ್ನ ಹೇಗೆ ಟ್ರ್ಯಾಪ್ ಮಾಡಿದ್ರು, ಎಲ್ಲ ವಿಷಯವನ್ನ ಕೂಡ ಬಜರಂಗಿ ಸೈಲೆಂಟ್ಗೆ ಕಳಿಸ್ತಾರೆ. ಜೊತೆಗೆ ಇಲ್ಲಿ ದೃಷ್ಟಿ ಮತ್ತೆ ಕಿಶೋರ್ ಸೇರ್ಕೊಂಡು ಇಲ್ಲಿ ಮನೆ ಒಳಗಡೆ ಶರು ವಿರುದ್ಧ ಏನಾದ್ರೂ ಒಂದು ಕ್ಲೂ ಸಿಗಬಹುದಾ ಅಂತ ಹೇಳಿ ಆಕೆಯ ಒಂದು ಕಬೋರ್ಡನ್ನ ಚೆಕ್ ಮಾಡ್ತಿದ್ದಾರೆ. ಅದಕ್ಕೆ ಕಿಶೋರ್ ಕೂಡ ಸಾಥ್ ಕೊಟ್ಟಿದ್ದಾರೆ. ಈ ಕಡೆ ಶರೂನ ಇತ್ತ ಕಡೆ ಎಂಗೇಜ್ ಮಾಡಿ ಆತ ಕಡೆ ದೃಷ್ಟಿ ಕಬೋರ್ಡನ್ನ ಹೋಗಿ ನೋಡಿ ಎಲ್ಲವನ್ನ ಕೂಡ ಕಲೆಕ್ಟ್ ಮಾಡ್ಕೋತಾಳೆ. ಕೊನೆಗೂ ಶರು ವಿರುದ್ಧವಾಗಿ ಸಾಕ್ಷಿ ಸಿಕ್ಕೇ ಬಿಡುತ್ತೆ. ಕೋಟಿ ಕೋಟಿ ದುಡ್ಡು ಟ್ರಾನ್ಸಾಕ್ಷನ್ ಆಗಿರೋದು ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ಮೆಸೇಜಸ್ ಎಲ್ಲವೂ ಕೂಡ ದೃಷ್ಟಿ ಕೈಗೆ ಸೇರಿದ. ಇಷ್ಟು ಮಟ್ಟಿಗೆ ನೀಚಲಾಗಿರ್ತಾಳೆ ಅಂತ ಹೇಳಿ ಅನ್ಕೊಂಡಿರ್ಲಿಲ್ಲ ಅಂತ ಕಿಶೋರ್ ಕೂಡ ಹೇಳ್ತಿದ್ದಾರೆ. ಇವಳಿಗೆ ತಕ್ಕನಾದ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಶರು ನಾನು ಪಟ್ಟಾಭಿಷೇಕ ಮಾಡಿಸ್ಕೋತಿದ್ದೀನಿ, ಅದೇ ಕಾರಣಕ್ಕೆ ಮನೆ ದೇವ್ರಿಗೆ ಹೋಗ್ಬೇಕಾಗತ್ತೆ, ನನ್ನ ಪರವಾಗಿ ನನ್ನ ಗಂಡ ಹೋಗ್ತಾರೆ, ಅರ್ಧಂಗಿ ಪಾಲು ಅರ್ಧ ಗಂಡಂಗಿದೆ ಅಂದಮೇಲೆ ಗಂಡನ ಅರ್ಧ ಪಾಲು ಹೆಂಡತಿಗಿರುತ್ತೆ ಅಲ್ವಾ ಅಂತ ಹೇಳಿ ಹೇಳಿ ದೃಷ್ಟಿ ನೀನು ಕೂಡ ಹೋಗ್ಬೇಕು ಮನೆ ಸೊಸೆ ಅಂದಾಗ ಇಲ್ಲಿ ದೃಷ್ಟಿ ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ. ಬಟ್ ತದನಂತರ ದೃಷ್ಟಿ ಕೂಡ ಹೋಗೋದಕ್ಕೆ ಒಪ್ಕೋತಾಳೆ. ಮನೆಯಲ್ಲಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟ್ರೆ ಈ ಕಡೆ ಶರು ಒಬ್ಳೇ ಇರ್ತಾಳೆ. ಕರೀಮ್ನನ್ನ ಕೂಡ ಇನ್ವೈಟ್ ಮಾಡಿದಾಳೆ ಪಾರ್ಟಿಗೆ. ಆ ಒಂದು ವಿಷಯ ದೃಷ್ಟಿಗೆ ಸೀಮಾ ಮುಖಾಂತರ ಗೊತ್ತಾಗಿದೆ. ಸೀಮಾ ಕೂಡ ದೃಷ್ಟಿಗೆ ಸಾಥ್ ಕೊಟ್ಟಿದ್ದಾಳೆ. ಜೊತೆಗೆ ಇಲ್ಲಿ ಕರೀಮ್ ಇವತ್ತು ಬರ್ತಾನೆ, ನಾನು ಇವತ್ತು ನನ್ನ ಶತ್ರುವಿನ ಮುಗಿಸಿದ ಒಂದು ಪಾರ್ಟಿಯನ್ನ ಸೆಲೆಬ್ರೇಟ್ ಮಾಡ್ತಿದ್ದೀನಿ ಅಂತ ಫುಲ್ ಖುಷಿ ಆಗಿದ್ದಾಳೆ. ಇದೆಲ್ಲದರ ಜೊತೆಗೆ ಅತ್ತ ಕಡೆ ದೃಷ್ಟಿ, ಕಿಶೋರ್ ಮನೆಯವರು ಎಲ್ಲರೂ ಕೂಡ ಎಂಟ್ರಿ ಕೊಟ್ಟಿದ್ದೆ. ನಿಜವಾಗ್ಲೂ ಇಲ್ಲಿ ಶರು ಶಾಕ್ ಆಗ್ತಿದ್ದಾಳೆ. ಇತ್ತ ಕಡೆ ದೃಷ್ಟಿ ಬಂದಿದೆ, ಯಾಕೆ ಶಾಕ್ ಆಗ್ತಿದ್ಯಾ? ಹೋ, ದೇವಸ್ಥಾನಕ್ಕೆ ಹೋದವರು ಹೇಗೆ ವಾಪಸ್ ಬಂದ್ರು ಅಂತನ? ದೇವಸ್ಥಾನಕ್ಕೆ ಹೋಗಿದ್ರೆ ತಾನೇ ವಾಪಸ್ ಬರ್ದೆ ಇರುವುದಕ್ಕೆ ಅಂತ ಹೇಳಿದಾಗ ಶರು ಶಾಕ್ ಆಗ್ತಾರೆ. ಏನು ಕರೀಮ್ಗೋಸ್ಕರ ವೇಟ್ ಮಾಡ್ತಿದ್ಯಾ ಅಂದಾಗ, ಯಾವ ಕರೀಮ್ ನನಗೇನೋ ಕೂಡ ಗೊತ್ತಿಲ್ಲ ಅಂದಾಗ, ಸುಮ್ಮನೆ ನಾಟಕ ಮಾಡಬೇಡ, ಕರೀಮ್ ಯಾರು ಅನ್ನೋದು ನಿಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅನ್ನೋದು ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ. ಆಲ್ರೆಡಿ ನಿನ್ನ ಪಾರ್ಟ್ನರ್ ಕರೀಮ್ ಕಂಬಿ ಹಿಂದೆ ಇದ್ದಾನೆ, ಆಲ್ರೆಡಿ ಕಂಬಿ ಎಣಿಸ್ತಿದ್ದಾನೆ ಅಂತ ಹೇಳಿ ಮಾತನಾಡ್ತಾರೆ. ಇಲ್ಲಿ ದೃಷ್ಟಿ, ಸೈಲೆಂಟ್ ಕಿಶೋರ್ ಎಲ್ಲರೂ ಕೂಡ. ತದನಂತರ ನೀನೇ ನನ್ನ ಗಂಡನ ಸಾಯಿಸಿರೋದು ಅಂತ ಎಲ್ಲ ಗೊತ್ತಿದೆ ಅಂದಾಗ ಇಲ್ಲಿ ಶರು ಏನು ಅಂತ ಹೇಳ್ತಿದ್ಯಾ, ಅದಕ್ಕೇನು ಸಾಕ್ಷಿ ಇದೆ ಅಂದಾಗ ನೀನೇ ಹೇಳ್ದೆ ಅಲ್ವಾ ಕರೀಮ್ ನಿನ್ನ ಕಡೆಯವನೇ ನನ್ನ ಬಣ್ಣ ರಿವೀಲ್ ಮಾಡಿಸಿದ್ದು ನೀನೇ ಅಂತ ಅಂತ ದೃಷ್ಟಿ ಹೇಳಿದಾಗ, ಅವಾಗ ಹೇಳ್ದೆ ಅಂದ ಮಾತ್ರಕ್ಕೆ ಇವಾಗಲೂ ಒಪ್ಕೋತೀನಿ ಅಂತ ಹೇಗೆ ಅನ್ಕೊಂಡೆ, ನಾನು ಮಾಡಿಸೇ ಇಲ್ಲ ಅಂತ ಶರು ಹೇಳಿದಾಗ ಎಲ್ಲ ಸಾಕ್ಷಿಗಳನ್ನ ಕೂಡ ಮುಂದಿಡ್ತಾರೆ. ಹೌದು ನಾನೇ ಮಾಡಿಸಿದ್ದು ಅಂತ ಕೊನೆಗೂ ಶರು ಒಪ್ಕೋಬೇಕಾಗತ್ತೆ. ಬಟ್ ತಾನು ಮಾಡಿದ್ದು ತಪ್ಪು ಅಂತ ಹೇಳೋದೇ ಇಲ್ಲ, ನಾನು ಕರೆಕ್ಟಾಗೇ ಮಾಡಿದ್ದೀನಿ, ನನ್ನ ತಂದೆ ಕಿತ್ಕೊಂಡ ಅವನು, ನನ್ನ ತಂದೆ ಸಾಯಿಸ್ದ, ಅದಕ್ಕೋಸ್ಕರ ನಾನು ಸಾಯಿಸ್ದೆ, ನ್ಯಾಯವಾಗೇ ಇದೆ ಅಂತ ಹೇಳಿ ಶರು ಹೇಳ್ತಿದ್ರೆ ದೃಷ್ಟಿ ನೀವು ನನ್ನ ಗಂಡನ ಬಂದು ಕೇಳಿದ್ರ, ಈ ಕೆಲಸ ಮಾಡಿದ್ರ ಅಂತ, ನನ್ನ ಗಂಡ ಎಂದೂ ಕೂಡ ಅಂತ ತಪ್ಪನ್ನ ಮಾಡೋರಲ್ಲ ಅಂತ ಹೇಳಿ ಶರು ನನ್ನ ಮನೆಯಿಂದ ಹೊರಗಡೆ ದಪ್ತಾರೆ ಹೊರತು ಅರೆಸ್ಟ್ ಮಾಡಿಸೋದಿಲ್ಲ. ಯಾಕಂದ್ರೆ ಇಲ್ಲಿ ಶರುನ ದೇವತೆ ಅಂತ ಅನ್ಕೊಂಡಿದ್ರು ದತ್ತ ಮನೆಯಿಂದ ಅರೆಸ್ಟ್ ಏನಾದರೂ ಮಾಡಿಸಿದ್ರೆ ಖಂಡಿತ ದತ್ತನ ಮನಸ್ಸಿಗೆ ಘಾಸಿ ಆಗ್ಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ದೃಷ್ಟಿ ಮನೆಯಿಂದ ಓಡಿಸ್ತಾಳೆ ಶರುನ. ನಂತರ ನೇತ್ರ ಮತ್ತೆ ಹೇಮ ಇಬ್ರು ಕೂಡ ದೃಷ್ಟಿಯ ಕಾಲನ್ನ ಇಟ್ಕೋತಾರೆ, ಇಟ್ಕೊಂಡು ಕೇಳ್ಕೋತಾರೆ ಕ್ಷಮಿಸಿ ಅಂತ, ನಿಮ್ಮ ಅಣ್ಣನ ಸ್ಥಾನದಲ್ಲಿ ನಿಂತು ನಿಮ್ಮ ಮುಂದೆ ನಿಮ್ಮನ್ನ ಅವ್ರು ಹೇಗೆ ನೋಡ್ಕೋತಿದ್ರು, ಇನ್ನು ಮುಂದೆ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಜೊತೆಗೆ ದೃಷ್ಟಿಗೆ ಹೇಮಾ ಮತ್ತೆ ನೇತ್ರ ಇಬ್ರು ಕೂಡ ಸೇರ್ಕೊಂಡು ಪಟ್ಟಾಭಿಷೇಕವನ್ನ ಮಾಡ್ತಾರೆ. ಕೊನೆಗೂ ದತ್ತನ ಜಾಗದಲ್ಲಿ ನಿಂತು ದತ್ತನ ಆಸೆ ಕನಸುಗಳನ್ನ ಈಡೇರಿಸ್ತಾ ತನ್ನ ಬದುಕನ್ನ ಮುಂದೆ ಸಾಗಿಸ್ತಾರೆ ದೃಷ್ಟಿ. ಇದರ ಜೊತೆಗೆ ಈ ಒಂದು ಕತೆಗೆ ಅಂತಿಮ ಅಧ್ಯಾಯ ಸಿಗುತ್ತೆ.